ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತ ಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ದಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹ್ಮ್ ಎಂಟನೇ ಶ್ಲೋಕ ಅಲ್ವಾ? ಕಿಂಧ. ಹ್ಮ್ ನಿನ್ನೆ ಪೂರ್ವ ಕಥೆಯನ್ನ ಸ್ವಲ್ಪ ವೃಕ್ಷಶಿರಸ್ ಅನ್ನುವಂತಹ ಋಷಿಯ ಕಥೆಯನ್ನ ಹೇಳಿದ್ರು. ಆ ಋಷಿ ಚತುರ್ಮುಖನ ಸೃಷ್ಟಿಯಾದವನು ಅಲ್ಲೇ ಓಡಾಡ್ತಾ ಒಂದು ಸರೋವರದಲ್ಲಿ ಮುಳುಗಿ ಹೆಣ್ಣಾಗಿ ಇಂದ್ರಾದಿತ್ಯರ ಧಾತುವನ್ನ ತನ್ನ ಮೈ ಮೇಲೆ ಹೊತ್ತು ವಾಲಿ ಸುಗ್ರೀವರೆಂಬ ಇಬ್ಬರ ಮಕ್ಕಳನ್ನು ಪಡೆದು ಇಂದ್ರನಿಂದ ವಿಶೇಷ ಮಾಲೆಯನ್ನು ವಾಲಿಯು, ಸೂರ್ಯನಿಂದ ವಿಶೇಷವಾದ ಗೆಳೆಯನಾಗಿ ಹನುಮಂತನನ್ನು ಪಡೆದು ಈ ಕಿಷ್ಕಿಂಧೆಯ ಜಾಗದಲ್ಲಿ ನಿಮಗೆ ಕಿಂ ಕಿಂ ಧತ್ತೆ, ಎಂಥ ವಿಶಿಷ್ಟವಾದ ಜಾಗ ಅಂದ್ರೆ ಅಲ್ಲಿ ಏನ್ ತುಂಬಿದೆ ಅಂತ ಯಾರಿಗೂ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ರಹಸ್ಯವಾಗಿ ಅವುಗಳಲ್ಲಿ ಈ ಕಪಿಗಳ ಸೇನೆ ಅಡಗಿತ್ತು ಅನ್ನೋದನ್ನ ಹೇಳ್ತಾರೆ. ಅಂತಹ ಜಾಗ ಮತ್ತು ಮಧುವನ ಅನ್ನುವ ಒಂದು ಅಪೂರ್ವವಾದ ಸ್ಥಳದಲ್ಲಿ ಅವರಿಗೆ ಬೇಕಾದ ಜೇನಿನ ಸಂಗ್ರಹದ ಭಾಗವೂ ಕೂಡ ಆ ಸಿಕ್ಕಿತ್ತು ವರವಾಗಿ. ಒಂದು ಸರ್ತಿ ಏನ್ ತಪ್ಪು ಮಾಡಿದೆ ಅನ್ನೋದನ್ನ ಹಿಂದೆ ಪೀಠಿಕೆಯಾಗಿ ಹೇಳಿದ್ದಕ್ಕೆ ಬೇಕಾದ ವಿವರವನ್ನ ಸುಗ್ರೀವ ಕೊಡ್ತಾ ಇದ್ದಾನೆ. ಗುರುರಾಜ. ಮಾಯಾವಿ ನಾಮ ಬಲವಾನ್
ಮಾಯಾವಿ ನಾಮ ಬಲವಾನ್ ಮಾಯಾವಿ ನಾಮ ಬಲವಾನ್
ದುಂದುಭೇ ಪೂರ್ವಜೋಸುರ
ದುಂದುಭೇಃ ಪೂರ್ವಜೋಸುರಃ ದುಂದುಭೇಃ ಪೂರ್ವಜೋಸುರಃ
ಸ್ತ್ರೀನಿಮಿತ್ತೇನ ವೈರೇಣ
ಸ್ತ್ರೀನಿಮಿತ್ತೇನ ವೈರೇಣ ಸ್ತ್ರೀನಿಮಿತ್ತೇನ ವೈರೇಣ
ಕಿಷ್ಕಿಂಧಾಂ ನಿಶುಪಾಗಮತ್
ಕಿಷ್ಕಿಂಧಾಮಿಷ್ಯುಪಾಗಮತ್ ಕಿಷ್ಕಿಂಧಾಮಿಷ್ಯುಪಾಗಮತ್.
ಮಾಯಾವಿ ಅನ್ನುವ ಹೆಸರಿನ ಒಬ್ಬ ಬಲವಾನ್, ದುಂದುಭೇಹೆ ಪೂರ್ವಜಃ, ದುಂದುಭಿ ಅನ್ನುವ ರಾಕ್ಷಸನ ಅಣ್ಣ ಅಸುರ ಒಬ್ಬ ಬಲಿಷ್ಠನಾಗಿದ್ದ. ಸ್ತ್ರೀನಿಮಿತ್ತೇನ ವೈರೇಣ ನಿಷ್ಕಿಂಧಾಂ ನಿಶುಪಾಗಮತ್. ಆ ರಾಕ್ಷಸರ ಮನೆಯ ಯಾವುದೋ ಒಂದು ಹೆಣ್ಣನ್ನು ವಾಲಿ ಅಪಹರಿಸಿ ತನ್ನ ಸ್ತ್ರೀಲೋಲುಪತೆಯಿಂದ ಅವರಿಗೆ ತೊಂದರೆ ಕೊಟ್ಟಿದ್ದ. ಅಂದ್ರೆ ಹಿಂದೆ ಹೇಳಿದ್ರಲ್ಲ, ದೇವಾಸುರರು ಕೂಡ ನಡುಗ್ತಾ ಇದ್ರು ಅವನಿಗೋಸ್ಕರ, ಅವನ ತಾಕತ್ತಿಗೆ ಅಂತ. ಅದರಲ್ಲಿ ಆ ರಾಕ್ಷಸರ ಒಬ್ಬ ಅತ್ಯಂತ ಬಲಿಷ್ಠ ಇದ್ದ, ಮಾಯಾವಿ ಅಂತ ಅವನ ಹೆಸರು. ಸ್ತ್ರೀ ನಿಮಿತ್ತಂ ಸ್ತ್ರೀ ನಿಮಿತ್ತೇನ ವೈರೇಣ, ಅವನಿಗೆ ಅವನ ಮನೆತನದ ಹೆಣ್ಣನ್ನ ಇವನು, ಒಂದು ಮಾತು ರಾಮಾಯಣದಲ್ಲಿ ಬಂದದ್ದು, ತೇನ ತಸ್ಯ ಮಹದ್ವೈರಂ ಸ್ತ್ರೀಕೃತಂ ವಿಶ್ರುತಂ ಪುರಾ. ಹಿಂದೆ ಯಾವುದೋ ಒಂದು ಹೆಣ್ಣಿನ ಕಾರಣದಿಂದಾಗಿ ಉಂಟಾದ ದ್ವೇಷ ಅದು ಮನಸ್ಸಲ್ಲಿ ಇಟ್ಟುಕೊಂಡು ಮಾಯಾವಿ ರಾತ್ರಿಯ ಹೊತ್ತು ಕಿಷ್ಕಿಂದೆಗೆ ಬಂದ. ಅಲ್ಲಿಯ ಹೆಣ್ಣು ಮಕ್ಕಳನ್ನ ಎಲ್ಲ, ಅಂದ್ರೆ ವಾನರ ಸ್ತ್ರೀಯರನ್ನೆಲ್ಲ ಅಪಹರಿಸಿ ತೊಂದರೆ ಕೊಡ್ಬೇಕು, ಅವರನ್ನ ಆ ಅವರಿಗೆ ಹಾನಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ. ಆಗ ತನ್ನ ರಾಜ್ಯವನ್ನ ರಕ್ಷಿಸಿಕೊಳ್ಳುವ ದೃಷ್ಟಿಯ ಜವಾಬ್ದಾರಿ ವಾಲಿಗಿತ್ತು. ಮಾಯಾವಿ ಇತಿ ಕಶ್ಚನ ಬಲವಾನ್ ರಾಕ್ಷಸ ಆಸೀತ್, ಸಹ ದುಂದುಭೇಹೆ ಪೂರ್ವಜಾತಃ. ಕದಾಚಿತ್ ಸ್ತ್ರೀ ನಿಮಿತ್ತಂ ವೈರಂ ಮನಸಿ ಸ್ಮೃತ್ವಾ ವಾಲಿನಃ ರಾಜ್ಯಂ ಕಿಷ್ಕಿನ್ ರಾಜ್ಯಂ ಕಿಷ್ಕಿಂಧ ಪ್ರದೇಶಂ ಪ್ರತಿ ಆಗಚ್ಚತ್. ನಿಶಿ ತತ್ರ ಆಗತ್ಯ ಆ ಕಿಮಪಿ ಅನರ್ಥಂ ಕರ್ತುಂ ಆಜಗಾಮ. ಮಾಯಾವಿ ಇಕಾ ನಕಾರಾಂತಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಮಾಯಾವಿ ಮಾಯಾವಿನೌ ಮಾಯಾವಿನಃ. ನಾಮ ಅದು ಅವ್ಯಯ ಅಂತ, ಮಾಯಾವಿ ಅಂತ ಅಂತ ಹೇಳುವ ಶಬ್ದ. ಬಲವಾನ್ ಪುಲ್ಲಿಂಗ ಪ್ರಥಮ ಏಕ ವತು ಪ್ರ ತವತು ವತು ಪ್ರತ್ಯಯ ಅಂತ ಶಬ್ದ. ಕ್ರಿಯೆ ಇದ್ದಾಗ ತವತು, ನಾಮ ಇದ್ದಾಗ ವತುಪ್. ಬಲ ಅನ್ನೋದು ಒಂದು ಆ ಗುಣವಾಚಕ ಶಬ್ದ ಆದ್ರಿಂದಾಗಿ ಗುಣವಾನ್, ಧನವಾನ್, ಬಲವಾನ್ ಇದೆಲ್ಲವೂ ಕೂಡ ವತು ಪ್ರತ್ಯಯಾಂತವಾದ ಶಬ್ದ. ದುಂದುಭೇಹೆ ದುಂದುಭಿಹಿ ಷಷ್ಠಿ ಏಕವಚನ ದುಂದುಭೇಹೆ. ಪೂರ್ವಂ ಪೂರ್ವಂ ಜಾತಃ ಪೂರ್ವಜಃ ಪುಲ್ಲಿಂಗ ಪ್ರಥಮ ಏಕ. ಅಸುರಃ ಸುರವಿರುದ್ಧಃ ಅಸುರಃ ಪುಲ್ಲಿಂಗ ಪ್ರಥಮ ಏಕ. ಸ್ತ್ರೀ ನಿಮಿತ್ತೇನ ಸ್ತ್ರಿಯಃ ನಿಮಿತ್ತಂ ಸ್ತ್ರೀ ನಿಮಿತ್ತಂ ತೇನ ಸ್ತ್ರೀ ನಿಮಿತ್ತೇನ ತೃತೀಯ ವಿಭಕ್ತಿ ಏಕವಚನ. ವೈರೇಣ ತೃತೀಯ ವಿಭಕ್ತಿ ಏಕವಚನ. ಕಿಷ್ಕಿಂಧಾಂ ಆಕಾರಾಂತ ಸ್ತ್ರೀಲಿಂಗ ದ್ವಿತೀಯ ವಿಭಕ್ತಿ ಏಕವಚನ ಕಿಷ್ಕಿಂಧಾ ಶಬ್ದ. ಪುಲ್ಲಿಂಗ ನಿಶಿ ಸಪ್ತಮಿ ಏಕವಚನ. ನಿಟ್ ನಿಶೌ ನಿಶಃ ನಿಶಿ ನಿಶೋಹ ನಿಶಿ ನಿಶಿಷು. ಆ ನಿಶಿ ದ್ವಿಕ್ಷು ಇದ್ದ ಹಾಗೆ ನಿಕ್ಷು ಆಗತ್ತಷ್ಟೆ, ನಿಶಿಷು ಅಲ್ಲ ನಿಕ್ಷು. ನಿಶಿ ಉಪಾಗಮತ್ ನಿಶ್ಯುಪಾಗಮತ್. ಆ ಎಣ್ ಸಂಧಿ. ಉಪಾಗಮತ್ ಲಂಗ್ ಪ್ರಥಮ ಏಕ, ಉಪ ಉಪಸರ್ಗ ಲಂಗ್ ಪ್ರಥಮ ಏಕ. ವಾರುಣಿ. ಗುಹಾದ್ವಾರಿ ಮಹಾಬಾಹು
ಗುಹಾದ್ವಾರಿ ಮಹಾಬಾಹು
ಈ ಕಾಲ
ಗುಹಾದ್ವಾರಿ ಮಹಾಬಾಹು
ಮಮ ಭ್ರಾತರವ ಮಮ ಭ್ರಾತರಮಹ್ವಯತ್
ಮಮ ಭ್ರಾತರಮಾಹ್ವಯತ್ ಮಮ ಭ್ರಾತರಮಾಹ್ವಯತ್.
ಬೆಂಗಳೂರಿಗೆ ಅಪ್ಪ ನೀನು ಅಂತ
ವಾಲಿ ನಿವಾರಿತೋಸ್ಮಾಭಿರ್
ವಾಲಿ ನಿವಾರಿತೋ ಅಸ್ಮಾಭಿರ್ ವಾಲಿ ನಿವಾರಿತೋಸ್ಮಾಭಿರ್
ನಾನೆಂತ ಅಂತ ಬೆಂಗಳೂರಿಗೆ ಬರ್ತೀನಿ.
ನಿಷ್ಪಪಾತ ಗುಹಾಗೃಹಾತ್.
ನಿಷ್ಪಪಾತ ಗುಹಾಗೃಹಾತ್ ನಿಷ್ಪಪಾತ ಗುಹಾಗೃಹಾತ್.
ಗುಹಾದ್ವಾರಿ ಇವರು ವಾಸವಾಗಿದ್ದ ಗುಹೆಯ ಬಾಗಿಲಿನ ಹತ್ತಿರ ಮಹಾಬಾಹುಹು ಆ ರಾಕ್ಷಸ ಮಮ ಭ್ರಾತರಂ ಆಹ್ವಯತ್ ನನ್ನ ಅಣ್ಣನಾದ ವಾಲಿಯನ್ನ ಬಾಗಿಲಿಗೆ ಹೆಬ್ಬಾಗಿಲಿಗೆ ಬಂದು ಕರೆದ.
ವಾಲಿ ಅಸ್ಮಾಭಿಹಿ ನಿವಾರಿತಃ. ರಾತ್ರಿ ಬೇಡ, ಆ ರಾಕ್ಷಸರಿಗೆ ಬಲ ಜಾಸ್ತಿ, ಏನ್ ಮೋಸ ಮಾಡಿರ್ತಾರೋ ಏನು ಕೆಡ್ಡ ತೋಡಿರ್ತಾರೋ ಗೊತ್ತಿಲ್ಲ, ಅದನ್ನ ದಯವಿಟ್ಟು ರಾತ್ರಿಯ ಹೊತ್ತು ಅವನ ಜೊತೆಗೆ ಯುದ್ಧಕ್ಕೆ ಹೋಗುದು ಬೇಡ ಅಂತ ಹಲವು ರೀತಿಯಲ್ಲಿ ನಾವು ತಡೆದ್ವಿ. ಆದ್ರೂ ಅಸ್ಮಾಭಿಹಿ ವಿನಿವಾರಿತಃ ವಾಲಿ ಗೃ ಗುಹಾ ಗೃಹಾತ್ ನಿಷ್ಪಪಾತ, ಗುಹೆಯ ಬಾಗಿಲಿನಿಂದ, ಗುಹೆಯ ಮನೆಯಿಂದ, ಗುಹೆಯೇ ಗೃಹ ಅಂತ ಅವರಿಗೆ ಪ್ರತ್ಯೇಕ ಮನೆ ಕಟ್ಕೊಳ್ಳೋದು ಅಂತಿಲ್ಲ, ಗುಹೆಗಳೇ ಮನೆ. ಆ ಗುಹಾ ಮನೆಯಿಂದ ನಿಷ್ಪಪಾತ ಹೊರಕ್ಕೆ ಹೊರಟು ಬಿಟ್ಟ. ಅಂದ್ರೆ ಇವರ ಮಾತಿಗೆ ಆ ಅವನತ್ರ ಯಾಕೆ ನಾನು ಹೋಗ್ಲೇಬೇಕು ಅಂತ ಏನು ಕಾರಣ ಹೇಳೂ ಇಲ್ಲ. ನನ್ನ ಬಲದ ಬಗ್ಗೆ ನಿಮ್ಗೆ ಯಾರಿಗೆ ಡೌಟು? ನಾನು ಎಂಥವ್ರನ್ನ ಎಂತೆಂಥ ಸಂದರ್ಭದಲ್ಲಿ ಗೆದ್ದಿದ್ದೇನೆ, ನನಗೆ ಸೋಲು ಅನ್ನೋದು ಸಂಬಂಧವೇ ಇಲ್ಲದ ವಿಷಯ, ಅದ್ ನನ್ನನ್ನು ಆವರಿಸಿಕೊಳ್ಳುವುದೇ ಸಾಧ್ಯ ಇಲ್ಲ ಅಂತ ಹಠ ಮಾಡುವ ಸ್ವಭಾವದವನಾಗಿ ನಿಷ್ಪಪಾತ ಹೊರಟು ಬಿಟ್ಟ. ಗುಹಾದ್ವಾರಿ ಗುಹಾಯಾಹ ದ್ವಾಹ ಗುಹಾದ್ವಾಹ ತಸ್ಮಿನ್ ಗುಹಾದ್ವಾರಿ ದ್ವಾಹ ದ್ವಾರೌ ದ್ವಾರಃ ದ್ವಾರಿ ಸಪ್ತಮಿ ಏಕವಚನ, ಪುಲ್ಲಿಂಗ ಸಪ್ತಮಿ ಏಕವಚನ. ಮಹಾಬಾಹು ಮಹಾಂತೌ ಬಾಹು ಯಸ್ಯ ಸಹ ಪುಲ್ಲಿಂಗ ಪ್ರಥಮ ಏಕ, ಮಮ ಷಷ್ಠಿ ಏಕ, ಭ್ರಾತರಂ ದ್ವಿತೀಯ ಏಕ, ಆಹ್ವಯತ್ ಕ್ವೇಂಗ್ ಶಬ್ದೆ ಅಥವಾ ಕ್ವೇಂಗ್ ಸ್ಪರ್ಧಾಯಾಮ್ ಅಂತ ಧಾತು. ಇಲ್ಲಿ ಆಹ್ವಾನ ಅನ್ನೋದು ಸ್ಪರ್ಧೆಯ ಅರ್ಥದಲ್ಲಿ ಬಂದದ್ದು. ಲಂಗ್ ಲಕಾರ ಪ್ರಥಮ ಪುರುಷ ಏಕವಚನ. ವಾಲಿ ನಕಾರ ಆ ಹ ನಕಾರಾಂತಃ ಪುಲ್ಲಿಂಗ ಪುಲ್ಲಿಂಗ ಪ್ರಥಮ ಏಕ, ವಾಲಿ ವಾಲಿನೌ ವಾಲಿನಃ. ನಿವಾರಿತಃ ಪುಲ್ಲಿಂಗ ಪ್ರಥಮ ಏಕ ತಪ್ರತ್ಯಯಾಂತ ಶಬ್ದಃ. ಅಸ್ಮಾಭಿಃ ತೃತೀಯ ವಿಭಕ್ತಿ ಬಹುವಚನ ಅಸ್ಮತ್ ಶಬ್ದ ತ್ರಿಲಿಂಗಕಃ. ನಿಷ್ಪಪಾತ ಪತಲ್ಗತೌ ನಿಶ್ ನಿಸ್ ಉಪಸರ್ಗ ಪೂರ್ವಕ ಲಿಟ್ ಪ್ರಥಮ ಏಕ. ಗುಹಾ ಗುಹಾಯಾಃ ದ್ವಾ ಸಾರಿ ಗುಹಾ ಗೃಹಾತ್ ಗುಹಾ ಏವ ಗೃಹಂ ಗುಹಾಗೃಹಂ ತಸ್ಮಾತ್ ಗುಹಾಗೃಹಾತ್. ಅಥವಾ ಗುಹಾಯಾಂ ಗುಹೆ ದೊಡ್ಡದಿರ್ತಿತ್ತದು. ಗುಹಾಯಾಂ ಗೃಹಂ ಗುಹಾಗೃಹಂ ತಸ್ಮಾತ್ ಗುಹಾಗೃಹಾತ್ ಪಂಚಮಿ ಏಕವಚನ. ನವನಿಧಿಯವರು ಅನ್ವಗಾಂ ಪ್ರಣಯಾದೇನಂ
ಅನ್ವಗಾ ಪ್ರಣಯಾದೇನಂ ಅನ್ವಗಾ ಪ್ರಣಯಾದೇನಂ
ದ್ರಾವಯಂತಂ ಮಹಾಸುರಂ
ದ್ರಾವಯಂತಂ ಮಹಾಸುರಂ ದ್ರಾವಯಂತಂ ಮಹಾಸುರಂ
ಮಾಯಾವೀಚ ಪರಾದೃತ್ಯ
ಮಾಯಾವೀಚ ಪರಾದೃಚ್ಯ ಮಾಯಾವೀಚ ಪರಾದೃತ್ಯ
ಪಾತಾಳತಳಮಾವಿಶತ್.
ಪಾತಾಳ ಹತಮಾವಿಶತ್ ಪಾತಾಳ ಹತಮಾವಿಶತ್.
ಏನಂ ಮಹಾಸುರಂ ದ್ರಾವಯಂತಂ ಪ್ರಣಯಾದಹಮನ್ವಗಾಂ. ಈ ನನ್ನ ಅಣ್ಣನನ್ನು ವಾಲಿಯನ್ನು ಮಹಾಸುರಂ ದ್ರಾವಯಂತಂ, ಆ ಮಾಯಾವಿ ಅನ್ನುವ ಮಹಾಸುರನನ್ನ ಓಡಿಸಿಕೊಂಡು ಹೋಗ್ತಾ, ಅವನು ಬಾಗಿಲಿನ ಹತ್ರ ನಿಂತು ಕರ್ದಿದ್ ಮಾತ್ರ, ಕರ್ದು ಎದುರು ಬಂದಾಗ ಅವನಿಲ್ಲ, ಓಡಿದಾನೆ ಅವನು. ಹಾಗಾಗಿ ಇವನು ಓಡಿದ. ದ್ರಾವಯಂತಂ ಮಹಾಸುರಂ, ಆ ಮಹಾಸುರನನ್ನು ಓಡಿಸ್ತಾ ಇದ್ದ ನಮ್ಮ ಅಣ್ಣನನ್ನ ಪ್ರಣಯಾತ್, ಅವನ ಮೇಲಿನ ಅತ್ಯಂತ ಸ್ನೇಹದಿಂದ ಅನ್ವಗಾಂ ಅನುಸರಿಸಿದೆ. ಮಾಯಾವೀಚ ಪರಾದೃತ್ಯ, ಮಾಯಾವಿಯೋ ಇವನ ಕೈಗೆ ಸಿಗುವ ಹಾಗೆ ಸುಮ್ಮನೆ ಎದುರುಗಡೆ ಕಾಣಿಸಿದ್ದಷ್ಟೇ, ಮತ್ತೆ ಎಲ್ಲಿ ಹೋದ ಅಂತ ಗೊತ್ತಾಗ್ಲಿಲ್ಲ. ಬೇಕು ಅಂತ ಒಂದು ಬಿಲದ್ವಾರವನ್ನ ಪ್ರವೇಶ ಮಾಡಿದ್ದು ಕಾಣಿಸಿತು. ಪಾತಾಳ ತಳಮಾಗಂ ಆ ವಿಷತ್, ಪಾತಾಳದ ಕಡೆಗೆ ದಾರಿ ತೋರುವ ಒಂದು ಬಿಲ ಕಾಣಿಸ್ತಾ ಇತ್ತು, ಅದರೊಳಗೆ ಪ್ರವೇಶ ಮಾಡಿದ. ಪರಾದೃತ್ಯ ಓಡಿ ಪಾತಾಳದ ತಳದೇಶವನ್ನ ಹೋಗಿ ಅವಿತು ಕೂತ ಆವಿಶತ್. ಅಹಂ ಮಮ ಭ್ರಾತರಂ ವಾಲಿನಂ ಅನ್ವಗಾಂ ಅನುಸಸಾರ. ಕುತಃ ಭ್ರಾತುಃ ಉಪರಿ ಮಮ ಸ್ನೇಹಃ ಆಸೀತ್. ಸಃ ಮಹಾಸುರಂ ಮಾಯಾವಿನಂ ದ್ರಾವಯಂತಂ ದೂರಮಗಚ್ಚತ್. ಸಃ ದೂರಂ ದೂರಂ ಗತ್ವಾ ಏತಸ್ಯ ಹಸ್ತಂ ಪ್ರತಿ ಅಮಿಲಿತ್ವೈವ ಪಾತಾಳತಳಂ ಅಗಚ್ಚತ್. ಅನ್ವಗಾಂ ಲುಂಗ್ ಉತ್ತಮ ಏಕ ಅನೂಪಸರ್ಗಪೂರ್ವಕಾತ್ ಅನ್ವಗಾಂ.
ಪ್ರಣಯಾತ್ ಪಂಚಮಿ ಏಕ, ಏನಂ ದ್ವಿತೀಯ ಏಕ, ದ್ರಾವಯನ್ ದ್ರಾವಯಂತೌ ದ್ರಾವಯಂತಃ ಶತ್ರುಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ದ್ವಿತೀಯ ಏಕ, ದ್ರಾವಯಂತಂ ದ್ರಾವಯಂತೌ ದ್ರಾವಯತಃ. ಮಹಾ ಮಹಾಂಶ್ಚಾಸೌ ಅಸುರಶ್ಚ ಮಹಾಸುರಃ ತಂ ಮಹಾಸುರಂ. ಮಾಯಾವಿ ನಕಾರಾಂತಃ ಪುಲ್ಲಿಂಗಃ ಪ್ರಥಮ ವಿಭಕ್ತಿ ಏಕವಚನ ಚ ಅವ್ಯಯ ಪರಾದೃತ್ಯ ಲ್ಯಪ್ರತ್ಯಯಾಂತಮವ್ಯಯಂ. ಪಾತಾಳಸ್ಯ ತಳಂ ಪಾತಾಳತಳಂ ದ್ವಿತೀಯ ಏಕ, ಆವಿಶತ್ ವಿಷಪ್ರವೇಶನೆ ಲಟ್ ಲಂಗ್ ಪ್ರಥಮ ಏಕ. ಸುಧಾ ಅವರು ಹೇಳಿ. ಗುಹಾದ್ವಾರಿ ಪ್ರತೀಕ್ಷಸ್ವ
ಗುಹಾದ್ವಾರಿ ಪ್ರತೀಕ್ಷಸ್ವ ಗೃಹ ಗುಹಾದ್ವಾರಿ ಪ್ರತೀಕ್ಷಸ್ವ
ಯಾವದಾಗಮನಂ ಮಮ
ಯಾವದಾಗಮನಂ ಮಮ ಯಾವದಾಗಮನಂ ಮಮ
ಮಾಮಿತ್ಯುಕ್ತ್ವಾ ವಿಷದ್ವೀರಃ
ಮಾಮಿತ್ಯುಕ್ತ್ವಾ ವಿಶದ್ವೀರಃ ಮಾಮಿತ್ಯುಕ್ತ್ವಾ ವಿಶದ್ವೀರಃ
ಸರಸಾ ಸರಸಾತಳಂ
ಸರಸಾ ಸರಸಾತಳಂ ಸರಸಾ ಸರತಾ ರಸಾತಳಂ.
ಹ್ಮ್ ಗುಹಾದ್ವಾರಿ ಪ್ರತೀಕ್ಷಸ್ವ. ಅಣ್ಣ ಪಾತಾಳದ ತಳದ ಒಳಗೆ ನುಗ್ಗಿದ್ದನ್ನ ನೋಡಿದ್ದಾನೆ ಆ ರಾಕ್ಷಸ. ನುಗ್ಗಿದ್ಮೇಲೆ ಅವನನ್ನ ಅಲ್ಲಿಯೇ ನುಗ್ಗಿಯೇ ಹೊಡಿಬೇಕು ಅಂತ ಅಣ್ಣ ತೀರ್ಮಾನ ಮಾಡಿ ಬಾಗಿಲಿನ ಹತ್ರ ನಾನು ಹಿಂಬದಿಯಿಂದ ಅನುಸರಿಸ್ತಾ ಬಂದವನನ್ನ ನೋಡಿದ್ದಾನೆ. ನನ್ನನ್ನು ಕುರಿತು ಹೇಳಿದ, ಈ ಗುಹೆಯ ಬಾಗಿಲ ಹತ್ರ ಅವನು ತಪ್ಪಿಸ್ಕೊಂಡು ಹೋಗ್ತಾನ ಅಂತ ನೀನು ಕಾವಲಿರು, ಎಲ್ಲಿ ಹೋಗ್ತಾನೆ ಹೇಗೆ ಹೊರಗ್ ಬರ್ತಾನೆ ಗೊತ್ತಾಗಲ್ಲ. ಪ್ರತೀಕ್ಷಸ್ವ, ನನ್ನನ್ನ ಕಾಯಿ. ಯಾವದಾಗಮನಂ ಮಮ, ಎಲ್ಲಿ ತನಕ ನಾನು ಬರುವುದಿಲ್ವೋ ಅಲ್ಲಿ ತನಕ ನೀನು ಇಲ್ಲೇ ಇರಬೇಕು, ನನ್ನನ್ನು ಬರುವ ತನಕ ನೀನು ಕಾಯ್ಬೇಕು. ಯಾವತ್ತಾಗಮನಂ, ಎಲ್ಲಿಯ ತನಕ ನಾನು ಬರ್ತೇನೋ ಅಲ್ಲಿ ತನಕ ಕಾಯ್ಬೇಕು ನೀನು. ಹೀಗೆ ಮಾಂ ಇತ್ಯುಕ್ತ್ವ, ನನಗೆ ಹೀಗೆ ಹೇಳಿ, ವೀರಃ ತರಸ ರಸಾತಳಂ ಅವಿಶತ್. ಸಹ ವೀರಃ, ಅವನಿಗೆ ಭಯನೇ ಇರ್ಲಿಲ್ಲ, ರಾತ್ರಿ ಅಂತಿಲ್ಲ, ರಾಕ್ಷಸರು ಅಂತಿಲ್ಲ, ಅವರ ಪ್ರದೇಶ ಅಂತಿಲ್ಲ, ಎಲ್ಲಿ ಹೋದ್ರು ನಾನು ಗೆದ್ದು ಬರ್ತೇನೆ ಅಂತನ್ನುವ ಬಿಗುಮಾನ ಇದ್ದದ್ರಿಂದ ನನ್ನನ್ನು ಆದೇಶ ಮಾಡಿದ, ಬಾಗಿಲತ್ರ ಕಾಯಿ, ಬರೋ ತನಕ ನಿಲ್ಲು ಅಂತ ನನಗೆ ಹೇಳಿ, ವೀರಹ ಸಹ ತರಸ ಕೂಡಲೇ ರಸಾತಳಂ ರಸಾತಳದ ಆ ಬಿಲವನ್ನ ಅವಿಶತ್ ಪ್ರವೇಶಿಸಿದ.
ಗೃಹ ಗುಹಾದ್ವಾರಿ ಗುಹಾಯಾಹ ದ್ವಾರ ದ್ವಾರಃ ಗುಹಾಯಾಹ ದ್ವಾಹ ಗುಹಾದ್ವಾಹ ತಸ್ಮಿನ್ ಗುಹಾದ್ವಾರಿ ಪ್ರತೀಕ್ಷಸ್ವ ಈಕ್ಷದರ್ಶನೆ ಲೋಟ್ ಮಧ್ಯಮ ಏಕ. ಸ್ವ ಅಂತ ಬಂದ್ರೆ ಅದೊಂದು ಗುರುತಿಗೆ ನಮಗೆ ಮಧ್ಯಮ ಏಕ ಅಂತ ಲೆಕ್ಕ. ಯಾವದಾಗಮನಂ ಯಾವತ್ ಪರ್ಯಂತಂ ಮಮ ಆಗಮನಂ ಭವಿಷ್ಯತಿ ತಾವತ್ ಪರ್ಯಂತಂ ಗುಹಾಯಾಹ ದ್ವಾರಿ ತಿಷ್ಠ ಇತಿ ಮಾಂ ಪ್ರತಿ ಅವೋಚತ್. ಯಾವತ್ ಆಗಮನಂ ಯಾವದಾಗಮನಂ ಜಸ್ತು ಸಂಧಿ ಆಗಮನಂ ನಪುಂಸಕಲಿಂಗ ದ್ವಿತೀಯ ಏಕ ಯಾವತ್ ನಪುಂಸಕಲಿಂಗ ದ್ವಿತೀಯ ಏಕ ಮಮ ಷಷ್ಠಿ ಏಕ ಮಾಂ ದ್ವಿತೀಯ ಏಕ ಇತ್ಯುಕ್ತ್ವಾ ಎಣ್ ಪ್ರ ಎಣ್ ಸಂಧಿ ಇತ್ಯುಕ್ತ್ವಾ ಅನ್ನುವಲ್ಲಿ ಕ್ತ್ವಾ ಪ್ರತ್ಯಯಾಂತಮವ್ಯಯಂ ಇತಿ ಉಕ್ತ್ವಾ ಎರಡೂ ಕೂಡ ಅವ್ಯಯ. ಅವಿಷತ್ ವಿಷ ಪ್ರವೇಶನೆ ಲಟ್ ಪ್ರ ಲಂಗ್ ಪ್ರಥಮ ಏಕ ವೀರಃ ಪುಲ್ಲಿಂಗ ಪ್ರಥಮ ಏಕ ತರಸ ಶೀಘ್ರಂ ಕೂಡಲೇ ಅವ್ಯಯ ಅದು ಸಹ ಅವ್ಯಯ ಸಾರಿ ಸಹ ಪುಲ್ಲಿಂಗ ಪ್ರಥಮ ಏಕ ರಸಾತಳಂ ಹಿಂದೆ ಹೇಳಿದ್ದೆ ಪಾತಾಳವನ್ನೇ ಇನ್ನೊಂದು ಶಬ್ದದಿಂದ ಹೇಳ್ತಾ ಇದ್ದಾರೆ ರಸಾತಳ ಅಂತ. ರಸಾತಳ ಪಾತಾಳ ಅನ್ನೋದನ್ನು ಸಾಮಾನ್ಯವಾಗಿ ಆ ಒಂದೇ ಅಭಿಪ್ರಾಯದಲ್ಲಿ ಪ್ರಯೋಗ ಮಾಡುವುದನ್ನು ಕೂಡ ನಾವು ನೋಡ್ತೇವೆ ಕೆಲವು ಕಡೆಗಳಲ್ಲಿ. ಆದ್ರಿಂದಾಗಿ ರಸಾತಳಂ ಅಂತಂದ್ರೆ ಒಟ್ಟು ಆಳವಾದ ಭೂಮಿಯ ಭಾಗವನ್ನ ಪ್ರವೇಶಿಸಿದ ಅಂತ ಅರ್ಥ. ಅರ್ಚನಾ ಬಲ್ಲ ಬೆಳ್ಳಾರಿ ಅವರು ಹೇಳಿ. ಸಂವತ್ಸರಮಹಂ ಜ್ಯೇಷ್ಠಂ
ಸಂವತ್ಸರಮಹಂ ಜ್ಯೇಷ್ಠಂ ಸಂವತ್ಸರಮಹಂ ಜ್ಯೇಷ್ಠಂ
ಪ್ರತೀಕ್ಷ ಬಿಲಸಮ್ಮುಖೇ
ಪ್ರತೀಕ್ಷ ಬಿಲಸನ್ಮುಖೇ ಪ್ರತೀಕ್ಷ ಬಿಲಸನ್ಮುಖೇ
ಸಫೇನಂ ರುಧಿರಾಪೂರಂ
ಸಫೇನಂ ರುಧಿರಾಪೂರಂ ಸಫೇನ ರುಧಿರಾಪೂರಂ
ದೃಷ್ಟ್ವಾ ಶ್ರೌಷಂ ಮಹಾಸ್ವನಂ.
ದೃಷ್ಟ್ವಾ ಶ್ರೌ ಷಣ್ ಷಣ್ಮಹಾಸ್ವನಂ ದೃಷ್ಟ್ವಾಸೌ ಷಣ್ಮಹಾಸ್ವನಂ.
ಅಹಂ ಜ್ಯೇಷ್ಠಂ ಪ್ರತೀಕ್ಷ್ಯ ಬಿಲಸಮ್ಮುಖೇ ಸಂವತ್ಸರಂ ಪ್ರತೀಕ್ಷ್ಯ ರುಧಿರಾಪೂರ್ ಸಫೇನಂ ರುಧಿರಾಪೂರಂ ದೃಷ್ಟ್ವಾ ಮಹಾಸ್ವನಂ ಅಶ್ರೌಷಂ. ನಾನು ಅಹಂ ಏಕವರ್ಷ ಪರ್ಯಂತಂ ತಸ್ಮಿನ್ ಬಿಲ ಸಮ್ಮುಖೇ ಏವ ಬಿಲದ್ವಾರಿ ಏವ ಅತಿಷ್ಠಂ ತಂ ಪ್ರತಿ ನಿರೀಕ್ಷಾಮಕುರ್ವಂ. ಸಂವತ್ಸರಂ ಯಾವತ್ ನಿರೀಕ್ಷ್ಯ ತದನಂತರಂ ಯದಾ ಏಕಸ್ಮಿನ್ ದಿನೇ ಗುಹಾಯಾಃ ಬಿಲಸ್ಯ ಮುಖೇ ರಕ್ತಸ್ಯ ಪ್ರವಾಹಃ ಸಫೇನಮಾಗತಂ.
ಫೇನ ಸಹಿತಃ ರಕ್ತ ಪ್ರವಾಹಃ ಯದಾ ದೃಷ್ಟಃ ಅಪಿ ಚ ಗುಹಾಯಾಃ ಅಂತರ್ಗತಂ ಮಹಾಸ್ವನಮಪಿ ಅಶ್ರೌಷಂ. ಒಂದು ವರ್ಷಗಳ ಕಾಲ ಕಾದಿದ್ದೇನೆ ಬಿಲದ ಬಾಗಿಲಲ್ಲಿ, ಅಣ್ಣ ಹೇಳಿದ್ದಾನೆ ಅನ್ನೋ ಒಂದೇ ಕಾರಣಕ್ಕಾಗಿ. ಅದಕ್ಕೆ ಪ್ರತೀಕ್ಷೆ ಅನ್ನೋ ಶಬ್ದ ಹಾಕಿದ್ದಾರೆ. ಪ್ರತಿ ಕ್ಷಣವೂ ನಿರೀಕ್ಷೆ ಮಾಡಿದ್ದೇನೆ. ಕೊನೆಗೆ ಒಂದು ಸರ್ತಿ ಏನಾಯ್ತು ಅಂದ್ರೆ, ಆ ವರ್ಷ ಅರ್ಥ ಯಾಕೆ ಹೇಳಿದೆ ಅಂದ್ರೆ, ವರ್ಷ ಮುಗಿ ನಾನು ಯಾವ ದಿವಸ ಮುಗೀತೋ ಅದು ಸುಮಾರು ಒಂದು ವರ್ಷ ಕಳೆದಿದೆ. ಆಗ ಬಿಲದ ಬಾಗಿಲಿನಿಂದ ನೊರೆ ತುಂಬಿದ ನೆತ್ತರಿನ ಪ್ರವಾಹವೇ ಹರಿದು ಬಂತು. ಸಫೇನಂ ರುಧಿರಂ ರುಧಿರಾಪೂರಂ, ಪೂರ ಅಂದ್ರೆ ಉಕ್ಕಿ ಹರಿಯುವಷ್ಟು ಒಳಗಿನಿಂದ ನೆತ್ತರು ಹೊರಕ್ಕೆ ಹರಿದು ಬಂತು. ಜೊತೆಗೆ ಒಳಗಿನಿಂದ ಮಹಾಶ್ರೌಷಂ ಮಹಾ ಸ್ವನಂ ಅಶ್ರೌಷಂ, ಅತ್ಯಂತ ಜೋರಾದ ಧ್ವನಿಯನ್ನ ಕೇಳಿದೆ. ಒಳಗಿನಿಂದ ಧ್ವನಿ, ಹೊರಗಿನಿಂದ ನೆತ್ತರು. ಒಂದು ವರ್ಷ ಆಗಿದೆ, ಕಾದು ಸುಸ್ತಾಗಿದೆ, ಅಣ್ಣನಿಗೇನಾಯ್ತೋ ಅವನಿಗೇನಾಯ್ತೋ ಗೊತ್ತಾಗ್ತಾ ಇಲ್ಲ. ತುಂಬಾ ಕತಿಗೊಂಡಿದ್ದೆ. ಒಂದು ವರ್ಷ ಕಾಯ್ದು ಅಂದ್ರೆ ಸುಮ್ನೆನಾ? ಒಂದೊಂದು ಕ್ಷಣ ಒಂದೊಂದು ಯುಗದ ಹಾಗೆ ಕಾಡ್ತಾ ಇರುತ್ತೆ. ಅಂಥದ್ರಲ್ಲಿ ಅಣ್ಣನನ್ನ ನಿರೀಕ್ಷಿಸ್ತಾ ಇಷ್ಟು ಕಾಲ ಕಾದು ಕೂಡ ಅಣ್ಣನ ಬರುವಿಕೆಯ ಬದಲು ನೆತ್ತರು ಬಂತು, ಧ್ವನಿ ಕೇಳಿಸಿತು, ಕಿರುಚಾಡಿ ಯಾರೋ ಚೀರಿ ಪ್ರಾಣ ಬಿಟ್ಟಂತಹ ಸದ್ದು. ಇದನ್ನು ಕೇಳಿ ಗಾಬರಿ ಆಯಿತು. ಸಂವತ್ಸರಂ ಸಂವತ್ಸರ ಪುಲ್ಲಿಂಗ ದ್ವಿತೀಯ ಏಕ, ಅಹಂ ಅಸ್ಮತ್ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ತ್ರಿಲಿಂಗಕಃ ಪ್ರಥಮ ಏಕ, ಜ್ಯೇಷ್ಠಂ ದ್ವಿತೀಯ ಏಕ ಪುಲ್ಲಿಂಗ, ಪ್ರತೀಕ್ಷ್ಯ ಈಕ್ಷದರ್ಶನೆ ಲ್ಯಪ್ರತ್ಯಯಾಂತಂ ಅವ್ಯಯಂ ಪ್ರತಿ ಉಪಸರ್ಗ ಪೂರ್ವಕ, ಬಿಲಸ್ಯ ಸಮ್ಮುಖಂ ಬಿಲ ಸಮ್ಮುಖಂ ತಸ್ಮಿನ್ ಬಿಲ ಸಮ್ಮುಖೇ ಸಪ್ತಮಿ ಏಕ, ಫೇನೇನ ಸಹಿತಂ ಸಫೇನಂ. ಇದು ರುಧಿರಾಪೂರಂಗೆ ವಿಶೇಷಣ ಆದ್ರಿಂದಾಗಿ ದ್ವಿತೀಯ ಭಕ್ತಿ ಏಕವಚನ. ರುಧಿರಾಯಾಹ ತುಂಬಾ ಇದೆ, ಅದನ್ನಾಗಿ ರುಧಿರಾಣಾಂ ಆಪೂರಃ ರುಧಿರಾಪೂರಃ ತಂ ರುಧಿರಾಪೂರಂ ದ್ವಿತೀಯ ಏಕವಚನ. ಪ್ರವಾಹ ಅಂತರ್ಥ ಪೂರ ಅಂದ್ರೆ. ದೃಷ್ಟ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ ಅಶ್ರೌಷಂ ಶ್ರೂಶ್ರವಣೆ ಅದರ ಲುಂಗ್ ಉತ್ತಮ ಏಕ ಅಶ್ರೌಷಂ. ಮಹಚ್ಚ ತತ್ ಸ್ವನಂಚ ಮಹಾಸ್ವನಂ. ಆ ಕರ್ಮಧಾರಯ ಸಮಾಸ ಪುಲ್ಲಿಂಗ ಪ್ರಥಮ ನಪುಂಸಕಲಿಂಗ ಪ್ರಥಮ ಏಕ, ಮಹಾಸ್ವನವನ್ನು ನಪುಂಸಕಲಿಂಗ ದ್ವಿತೀಯ ಏಕ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.